ನಮಸ್ಕಾರ ಗುರುಗಳೇ, ನಾನು ಈ ಒಂದು ವಿಡಿಯೋನ ಯಾಕೆ ಮಾಡ್ತಾಯಿದ್ದೀನಿ ಅಂದರೆ, ನಿಮ್ಮ ಹತ್ರ ಕೆಲವೊಂದು ವಿಚಾರಗಳನ್ನು ಮಾತಾಡಬೇಕು. ಅವ ಮುಕ್ತವಾಗಿ ಮಾತಾಡಿದರೆ ನೀವು ಬೇರೆ ಎಲ್ಲೂ ಇಲ್ಲ, ನಮ್ಮ ಮನೆ ಹಿಂದೆ ಇದ್ದೀರಾ, ನಿಮ್ಮನ್ನು ಮೀಟಾಗಿ ಮಾತಾಡ್ಬೋದು. ಬಟ್ ಯಾಕೆ ಮಾತಾಡ್ತಾ ಇಲ್ಲ ಅಂದರೆ, ನೀವು ನನ್ನನ್ನು ಮಧ್ಯೆ ತಡೀಬೋದು, ಬೇಡಪ್ಪ ಸಾಕು, ನನ್ನನ್ನು ಜಾಸ್ತಿ ಹೊಗಳಬೇಡ ಅಂತ ಹೇಳ್ಬೋದು. ಆ ಉದ್ದೇಶದಿಂದ ಈ ವಿಡಿಯೋ ಮಾಡ್ತಾಯಿದ್ದೀನಿ. ಗುರುಗಳೇ, ನೀವು ನನಗೆ ಸಿಕ್ಕಿದ್ದು ಆಕಸ್ಮಿಕ. ನಾನಿಲ್ಲಿ ಶಿವಮೊಗ್ಗದಲ್ಲಿ ಬಂದು ಸೆಟ್ಲಾಗಿದ್ದು ಒಂದು ವರ್ಷ ಆಯಿತು. ನಾನು ಅವತ್ತು ವಾಕಿಂಗಲ್ಲಿ ಮಾಡ್ತಾ ಇರಬೇಕಾದ್ರೆ, ಹಾಂ ಸಾರಿ, ನಾನು ಸ್ವಲ್ಪ ನನ್ನ ಬಗ್ಗೆ ಹೇಳ್ತೀನಿ. ನನ್ನ ಹೆಸರು ಮಂಜುನಾಥ್ ಪಟೇಲ್ ಅಂತ, ಬೆಂಗಳೂರಲ್ಲಿ ಸಿವಿಲ್ ಇಂಜಿನಿಯರ್ ಕೆಲಸ ಮಾಡ್ತಾಯಿದ್ದೆ. ನನಗೆ ಟ್ವೆಂಟಿ ತ್ರೀ ಡಿಸೆಂಬರಲ್ಲಿ ಸ್ಟ್ರೋಕ್ ಆಯಿತು. ಅದಾದಮೇಲೆ ಮನೆ ಕಟ್ತಾಯಿದ್ದೆ ಇಲ್ಲಿ. ಇಲ್ಲಿ ಬಂದು ಸೆಟ್ಲಾಗಿ ಒಂದು ವರ್ಷ ಆಯಿತು. ಅವತ್ತು ಈವ್ನಿಂಗು ನಾನು ವಾಕ್ ಮಾಡಬೇಕಾದ್ರೆ ನೀವು ಆಕಸ್ಮಿಕವಾಗಿ ಸಿಕ್ಕರಿ. ನನಗೇನು ಯಾರೋ ಬಿ ಸಾವಿರಾರು ಜನ ಓಡಾಡ್ತಾ ಇರ್ತಾರೆ. ನಾನು ಕುತ್ಕೊಂಡು ವಿಷ್ಣು ಸಹಸ್ರನಾಮ ಹೇಳ್ತಾಯಿದ್ದೆ. ನಾನು ಏನು ಹೇಳ್ತಾಯಿದ್ದೀನಿ ಅಂತ ನನಗೇ ಗೊತ್ತಿದ್ದಿಲ್ಲ ಆ್ಯಕ್ಚುಲಿ, ಫ್ರ್ಯಾಂಕಾಗಿ ಹೇಳಬೇಕು ಅಂದರೆ. ಏನೋ ಹೇಳಿದರು, ಹೇಳಬೇಕಿದು ಅಂತ ಹೇಳಿದರು, ಹೇಳ್ತಾ ಇದ್ದೆ ಅಷ್ಟೇ. ನೀವು ಬಂದು ಅದು ವಿಷ್ಣು ಸಹಸ್ರನಾಮ ನೀವು ಈ ಥರ ಹೇಳ್ತಾ ಇರೋದು ನೋಡಿ ನಾನು ನಿಮಗೆ ಬಂದೆ, ಮಾತಾಡಿಸ್ಬೇಕು ಅಂತ ಬಂದೆ ಅಂತ ಹೇಳಿದೆ. ಆಯ್ತು ಮಾತಾಡಿ ಸರ್ ಅಂತ ಅಂದೆ. ನೀವು ಎಷ್ಟು ದಿನ ಆಯಿತು ಇದಾಗಿ ಆಗಿ ಅಂತ ಕೇಳಿದರೆ, ನನ್ನನ್ನು ಹಿಡ್ಕೊಂಡು ನಿಮ್ಮ ಮನೆಗೆ ಬರಬೇಕು ಒಂದಿನ ಅಂತ ಅಂದ್ರಿ. ನನ್ನನ್ನು ಮುಟ್ಟಿದರೆ ಎಲ್ಲ ಮಾಡಿದ್ರಿ, ಓಕೆ. ಮನೆಗೂ ಬಂದಾಯಿತು. ಒಂದಿನ ಒಳ್ಳೆಯ ದಿನ ನೋಡಿ ಮನೆಗೆ ಬಂದ್ರಿ. ಮನೆಗೆ ಬಂದು ನನಗೆಲ್ಲ ನಾನು ಮಲಗೋ ಜಾಗ, ನಮ್ಮ ಮನೆ ಎಲ್ಲ ನೋಡಿದರೆ, ಕೆಲವು ತಂತ್ರಗಳನ್ನು ಹೇಳಿದರೆ, ಚಿಕ್ಕ ಚಿಕ್ಕದು ಸೈಂಟಿಫಿಕ್ಕಾಗಿ ಓಕೆ, ನೋ ಪ್ರಾಬ್ಲಮ್, ಅದನ್ನು ಆರಾಮಾಗಿ ಅಂತ ಚಿಕ್ಕ ಹುಡುಗನೂ ಮಾಡ್ಕೊಬೋದು ಆ ಥರದ್ದು ಹೇಳಿದರೆ, ನೆಕ್ಸ್ಟ್ ಡೇ ನೀವು ಹೇಳಾದ ನೆಕ್ಸ್ಟ್ ಡೇ ನನಗೆ ನನ್ನಲ್ಲೇ ಆದಂಥ ಬದಲಾವಣೆಗಳಾದವು. ಮೇಯ್ನ್ಲಿ ಮೈಂಡ್, ಈ ಮೈಂಡ್ ಚೇಂಜಸ್ ಆದಾಗ ನಾವೇನು ಮಾಡಬೇಕು ಅನ್ನೋದು ನಮಗೆ ಗೊತ್ತಾಗುತ್ತಾ ಹೋಗ್ತದೆ. ಅದಕ್ಕೆ ದಾರಿ ದೀಪ ಆಗಿ ಬಂದವರು ನೀವು ಗುರುಗಳು. ಗುರುರಾಜ್ ಸೂಪರಾಗಿ ಹೆಸರಿದೆ. ಗುರುಗಳೇ ಅಂತ ಅಂತೀನಿ, ಸಾರ್ ಅಂತೀನಿ, ಹಾಯ್ ಬಾಯ್ ಅಂತ ಮನೆಯಿಂದನೇ ವಿಶ್ ಮಾಡ್ತೀನಿ. ನಮ್ಮ ಮನೆ ನಿಮಗೆ ಕಾಣುತ್ತೆ, ನಿಮ್ಮ ಮನೆ ನಮಗೆ ಕಾಣುತ್ತೆ, ನೋ ಪ್ರಾಬ್ಲಮ್.
ನನಗೆಲ್ಲ ಇದನ್ನು ಮಾಡಿಕೊಟ್ರಿ, ನನಗೆ ದಾರಿ ದೀಪ ಆದ್ರಿ ಅವತ್ತು. ಅವತ್ತು ಏನು ಹೇಳಿದ್ರಿ ನೀವು? ಎಲ್ಲದನ್ನು ಮಾಡೋದಕ್ಕೆ ಒಂದು ಒಳ್ಳೆಯ ಮನಸ್ಸು ಅನ್ನೋದಿರಬೇಕು. ಆ ಮನಸ್ಸು ಬರೋಕ್ಕೆ ಏನೇನು ಮಾಡಬೇಕು ಅನ್ನೋದನ್ನು ನೀವು ಹೇಳಿದ್ರಿ. ಅದನ್ನು ಆ ಥರ ಫಾಲೋ ಮಾಡ್ತಾಯಿದ್ದೀನಿ. ಬೆಳಿಗ್ಗೆ ಅರ್ಲಿ ಮಾರ್ನಿಂಗ್ ಎದ್ದೇಳ್ತಾಯಿದ್ದೀನಿ, ನನ್ನ ಕೆಲಸ ನಾನು ಮಾಡ್ಕೊಳ್ತೀನಿ. ಅದಕ್ಕಿಂತ ಮುಂಚೆ ನೀವು ನನ್ನ ಮಾತಾಡಿಸೋದಕ್ಕಿಂತ ಮುಂಚೆ ಇವೆಲ್ಲ ನಡೀತಾ ಇತ್ತು, ನಡಿಬೇಕಾಗಿತ್ತು, ನಡೀತಾ ಇತ್ತು ಅಷ್ಟೇ. What is the difference ಅವತ್ತಿಗೂ ಇವತ್ತಿಗೂ ಅಂದರೆ, ಇವತ್ತು ನಾನು ಹಿಂಗೆ ಕುತ್ಕೊಂಡು ಇಷ್ಟು ಚೆನ್ನಾಗಿ ನಾನು ಮಾತಾಡ್ತಾಯಿದ್ದೀನಿ ಅಂದರೆ ಅದಕ್ಕೆ ಕಾರಣ ನೀವು. ಯಾಕಪ್ಪ ಅಂತ ಅಂದರೆ, ನೀವು ನನಗೆ ಆ ಥರ ಮೋಟಿವೇಶನ್ ಮಾಡಿದ್ರಿ, ಮೈಂಡಿಂದ ಇದ್ದ ನನ್ನ ನೆಗೆಟಿವಿಟಿಯನ್ನು ತೆಗೆದಾಕಿದ್ರಿ. ನಾನಿವತ್ತು ಚಿಲುಮೆ ಥರ ಇದ್ದೀನಿ. ಆ ಮುಖದಲ್ಲಾಗಲಿ ನನ್ನ ಬಾಡಿಯಲ್ಲಾಗಲಿ ಆ ಸ್ಟೈರ್ನೆಸ್ಸು ಆ ಇದು ಏನೂ ಇಲ್ಲ. ಚೆನ್ನಾಗಿದ್ದೀನಿ, ಚೆನ್ನಾಗಿ ಊಟ ಮಾಡ್ತೀನಿ, ಚೆನ್ನಾಗಿ ವಾಕ್ ಮಾಡ್ತೀನಿ, ಚೆನ್ನಾಗಿ ಪಾಸಿಟಿವ್ ಥಿಂಕಿಂಗ್ ಇದೆ, ಮನೆಯಲ್ಲೂ ಪಾಸಿಟಿವಿಟಿ ಹೆಚ್ಚಿಗೆ ಆಗಿದೆ. ನೀವು ಸೈಂಟಿಫಿಕ್ಕಾಗಿ ಕೋ ಕೋ ಹೇಳಿದಂಥ ರೀಸನ್ಸ್ ಎಲ್ಲ ಒಪ್ಕೊಳ್ತೀನಿ ನಾನು, ನೋ ಪ್ರಾಬ್ಲಮ್. ನಾನು ಮುಂಚೆ ಎಲ್ಲ ಇದು ಯಾವುದನ್ನು ನಾನು ಒಪ್ತಾ ಇದ್ದಿಲ್ಲ. ಯಾವುದೇ ಯಾರೋ ಗುರೂಜಿ, ಈ ಅಸ್ಟ್ರಾಲಜರ್ ಇವೆಲ್ಲ ಯಾವುದು ಕನ್ಸಿಡರ್ ಮಾಡ್ತಾ ಇದ್ದಿಲ್ಲ ನಾನು. ಹೇಳಬೇಕು ಅಂದರೆ ನನ್ನ ಮೈಂಡ್ಸೆಟ್ಟೇ ಆಗಿತ್ತು, ಏನಪ್ಪ ಇವರು ನಮ್ಮ ಮನೆಯವರು, ನನ್ನ ಹೆಂಡ್ತಿ ಕೇಳೋಳು, ನನ್ನ ಹೆಂಡ್ತಿ ಏನೇನೋ ಮಾಡೋಳು, ಬಟ್ ನಾನು ಅದಕ್ಕೆ ಹೆಚ್ಚಿಗೆ ಟೈಮೂ ಇದ್ದಿಲ್ಲ, ನಾನು ಅದಕ್ಕೆ ಕೇಳೋಕ್ಕೂ ಹೋಗ್ತಾ ಇದ್ದಿಲ್ಲ. ನೀವು ಅವತ್ತು ಬಂದು ಮಾತಾಡಿದ್ದ ರೀತಿ, ನನಗೆ ಮೋಟಿವೇಶನ್ ಕೊಟ್ಟಿದ್ದ ರೀತಿ, ನಾನು ತುಂಬ ಚೇಂಜಸ್ ಆಗಿದ್ದೀನಿ. ಇವನ್ ನನಗೆ ಮೊನ್ನೆ ಒಬ್ಬರು ನನ್ನ ರಿಲೇಷನ್ ಬಂದಿದ್ದರು. ನಾನು ಕೂತ್ಕೊಂಡಿದ್ದೆ ಹಾಲಲ್ಲಿ ಕೂತ್ಕೊಂಡು ಟೀ ನೋ ಟಿ ವಿ ನೋಡ್ತಾಯಿದ್ದೆ. ಅವ್ರು ಹೇಳಿದರು, ಮಂಜು ನೀನು ನೋಡಿದರೆ ಸ್ಟ್ರೋಕ್ ಆದ ಪರ್ಸನ್ ಥರ ಕಾಣ್ತಾ ಇಲ್ಲ ಅಂತ. ನನಗೆ ಕೋಟಿ ಕೊಟ್ಟು ಸಂತೋಷ ಆಯಿತು. ಏ ಏನಪ್ಪ, ಇಲ್ಲ ಮಂಜು, ನೀನು ನಾರ್ಮಲ್ ಮನುಷ್ಯ ಹೆಂಗಿದೆಯಾ ಹಂಗಿದೀಯಾ, ಓಡಾಡಿದರೆ ಮಾತ್ರ, ವಾಕ್ ಮಾಡಿದರೆ ಮಾತ್ರ ಗೊತ್ತಾಗುತ್ತೆ ನಿಂದು ಅಂತ. ಈ ಕೈ ಇದು ಒಂದು ಸ್ವಲ್ಪ ಇದು ಎತ್ತಕ್ಕಾಗಲ್ಲ, ಬಟ್ ಇಷ್ಟೆಲ್ಲ ಮಾಡ್ತಾಯಿದ್ದೀನಿ ಈಗ ಕೈ. ಹಾಂ, ಗುರುಗಳಾದಂಥ ನೀವು ನನಗೆ ಮಾರ್ಗದರ್ಶನ ಏನು ಮಾಡಿದ್ರಲ್ಲ, ಅದಕ್ಕೆ ನಾನು ಬೆ ಯಾವತ್ತೂ ಬೆಲೆ ಕಟ್ಟೋಕ್ಕಾಗೋದಿಲ್ಲ. ಯಾಕೆಂದರೆ ಒಬ್ಬ ಶಿಷ್ಯನಿಗೆ ಗುರು ಭಾಳ ಇಂಪಾರ್ಟೆಂಟ್. ಆ ಗುರು ಹಾಕಿಕೊಟ್ಟ ದಾರಿ, ಹಾಕಿಕೊಟ್ಟ ಮನಸ್ಸಲ್ಲಿ ಹಾಕಿದಂಥ ಹೆಜ್ಜೆಗಳು ಏನಿದ್ದಾವೆ, ಆ ಗುರುತುಗಳೇ ಸಾಕು ನಾವು ಮುಂದೆ ಹೋಗೋದಕ್ಕೆ.
ಆಮೇಲೆ ನಾವು ನಮ್ಮ ಬಾಡಿನ ಹೆಚ್ಚಾಗಿ ಪ್ರೀತಿ ಮಾಡಬೇಕು. ಆವಾಗಲೇ ಮನುಷ್ಯ ಆರೋಗ್ಯವಾಗಿ ಸಂತೋಷವಾಗಿ ಇರೋಕ್ಕೆ ಸಾಧ್ಯ ಇದೆ. ಅದನ್ನು ಮನವರಿಕೆ ಮಾಡಿಕೊಟ್ಟಿದ್ದು ನೀವು. Thank you ಗುರುಗಳೇ, thank you very much. ನಿಮಗೆ ಇಷ್ಟು ನಾನು ಹೇಳೋದಕ್ಕೆ ಹೇಳಬೇಕು ಅನ್ನಿಸ್ತು. ನೀವು ಬಂದಾದಮೇಲೆ, ನನ್ನ ಜೀವನದಲ್ಲಿ ಎಂಟ್ರಿ ಆದಮೇಲೆ ನನ್ನನ್ನು ತುಂಬ ಚೇಂಜಸ್ಸು ಮಾಡ್ತಾಯಿದ್ದೀರ, ಕಾಣ್ತಾ ಇದೆ. ಇದೇ ಥರ ನೀವು ನಾಲ್ಕು ಜನಕ್ಕೆ ಸಹಾಯ ಮಾಡಿ, ದೇವರು ಕಾಪಾಡ್ತಾನೆ, ಒಳ್ಳೇದು ಮಾಡ್ತಾನೆ, ನನಗೂ ಒಳ್ಳೇದು ಮಾಡ್ತಾನೆ. ನೀವು ಈ ಥರ ಈ ಕಾಯಕನ ನಿಲ್ಲಿಸ್ಬೇಡಿ, ಯಾವುದೇ ಇದಿರಲಿ ಚೆನ್ನಾಗಿ ಇದು ಮಾಡಿ. Thank you.